ಶಿರಸಿಯಲ್ಲಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಚಾಲನೆ, ಸಾರಿಗೆ ಕಚೇರಿ ಉದ್ಘಾಟಿಸಿದ ಸಚಿವ Ramliga reddy. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ ನೂತನವಾಗಿ ನಿರ್ಮಿಸಲಾದ ಕೇಂದ್ರ ಬಸ್ ನಿಲ್ದಾಣ ಹಾಗೂ ನೂತನ ಸಾರಿಗೆ ಕಚೇರಿಯನ್ನು ಸಾರಿಗೆ ಸಚಿವ Ramliga reddy ಇಂದು ಉದ್ಘಾಟಿಸಿದರು. ಈ ವೇಳೆ ಮೀನುಗಾರಿಕೆ ಸಚಿವ ಮಂಕಾಳ್ ವೈದ್ಯ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ಭರಮಗೌಡ, ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ಪ್ರಿಯಾಂಕಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ Ramliga reddy, ರಾಜ್ಯದಲ್ಲಿ ಶಕ್ತಿ ಯೋಜನೆ ಯಶಸ್ವಿಯಾಗಿದೆ. ಬಜೆಟ್ನಲ್ಲಿ ಹೊಸ ಬಸ್ ಖರೀದಿಗೆ ಅನುದಾನ ಬಿಡುಗಡೆಯಾಗಿದೆ. ಶೀಘ್ರವೇ ನೂತನ ಬಸ್ಗಳನ್ನು ಖರೀದಿ ಮಾಡಲಿದ್ದು, ವಾಯುವ್ಯ ಸಾರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ ನೀಡಲಿದ್ದೇವೆ. ಸಾರಿಗೆ ಇಲಾಖೆಯಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವ ಚಿಂತನೆ ನಡೆಸಲಾಗಿದೆ. ಸಾರಿಗೆ ನೌಕರರ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆ ನೀಡುವ ಆಸ್ಪತ್ರೆಗಳ ವ್ಯವಸ್ಥೆಯನ್ನು ಸಮರ್ಪಕವಾಗಿ ಮಾಡಲಾಗಿದೆ ಎಂದು ಹೇಳಿದರು.
ಶಿರಸಿ ಕೇಂದ್ರ ಬಸ್ ನಿಲ್ದಾಣದ ಉದ್ಘಾಟನಾ ಸಮಾರಂಭ.
ಆಮೇಲೆ ಇರೋದಿಲ್ಲ. ಅದಕ್ಕೆ 20 AC bus, 10 ನಾನ್ AC ಬಸ್ಸಿಗೆ 30 ಬಸ್ಸಿಗೆ ಟೆಂಡರ್ ಕರೆದಿದ್ದಾರೆ. ಅದರಿಂದ ಇದು ಅನುಕೂಲ ಇದಾಗುತ್ತೆ ಅಂತೇಳಿ. ಮತ್ತು ಮೊನ್ನೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಜೆಟಲ್ಲಿ ಮೊದಲು 1000 ಬಸ್ಸು GCC ಮಾಡಲು ಅಂತ ಹೇಳಿದ್ರು. GCC ಅಂದರೆ ಪ್ರೈವೇಟ್ ಬಸ್ನ ತಗೊಂಡು ಓಡಿಸಿ ಅಂತ ಹೇಳಿದ್ರು. ನಾನು ಒಪ್ಪಲಿಲ್ಲ. GCC ಮಾಡಲ್ ಬೇಡವೇ ಬೇಡ, ಅದು ನನಗೆ ನಮ್ಮ ಸಂಸ್ಥೆಗಳೇ ಕೊಂಡ್ಕೋಬೇಕು, ಅದಕ್ಕೆ ಹಣ ಕೊಡಿ ಅಂತ ಕೇಳಿದ ಮೇಲೆ ಆಮೇಲೆ ಕೊನೆ ದಿನ ಬಜೆಟಲ್ಲಿ 2000 ಬಸ್ಸಿಗೆ ತಗೊಳ್ಳೋದಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಹಣ ಕೂಡ ರಾಜ್ಯ ಸರ್ಕಾರನೇ ಭರಿಸುತ್ತೆ.